ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಸೊ ಬೆಳಗ್ಗೆನೇ ಮಗಳು ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಆಫೀಸ್ಗೆ ಹೋಗ್ತಾ ಇದ್ದಾಳೆ. ದಿಢೀರಂತ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ, ಟೈಮು ಬೇರೆ ಆಗಿಬಿಟ್ಟಿತ್ತು. ದಿಢೀರಾಗಿ ಮಶ್ರೂಮ್ ಇತ್ತು ಒಂದು ಪಾಕೆಟು, ಮಶ್ರೂಮ್ ಸ್ವಲ್ಪ ಗೊಜ್ಜು ಥರ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಗೆ ಸ್ವಲ್ಪ ನೀರು, ಬಿಸಿ ನೀರನ್ನು ಇಕ್ಕೊಂಡು ಕುದಿಯೋಂಥ ಟೈಮಲ್ಲಿ ಸ್ವಲ್ಪ ಉಪ್ಪಾಕಿ ಗೊ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಸೈಡ್ಗೆ, ಬಿಸಿ ಕಮ್ಮಿ ಆಗಲಿ ಅಂತ. ಈಗ ಮಶ್ರೂಮ್ ಗೊಜ್ಜಿಗೆ ಒಂದು ಬಾಣಲೆ ಇಟ್ಕೊಂಡು ಒಂದು ಎರಡು ಮೂರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ ಅಂದರೆ ಸಿಂಪಲಾಗಿ ಐದೆಲ್ಲ ಹತ್ತೇ ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಅಕ್ಕಿ ರೊಟ್ಟಿನೂ ಸಹ ಈ ರೀತಿ ಮಾಡಿಕೊಂಡ್ರೆ ಹೆಲ್ದಿಯಾಗಿರುತ್ತೆ. ಎರಡು ಪಲಾವ್ ಎಲೆ, ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಈಗ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕಿ ಎರಡನ್ನು ಮಿಕ್ಸ್ ಮಾಡಿ ಕೊಡೋಣ. ಮಶ್ರೂಮನ್ನು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಮಶ್ರೂಮು ನಿಮಗೆ ಒಂದು ಪೀಸ್, ಒಂದು ಇದರಲ್ಲಿ ಒಂದು ಮಶ್ರೂಮಲ್ಲಿ ಎರಡು ಪೀಸಾಗಿ ಮಾಡ್ಬೋದು, ಇಲ್ಲ ಮೂರು ಪೀಸಾಗಿ ಮಾಡಿ ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಹಸಿ ಬಟಾಣಿ, ಒಂದು ಟೊಮೆಟೊವನ್ನು ಹಾಕಿ ಮುಚ್ಚಿಟ್ಬಿಡೋಣ. ಆ ಮಶ್ರೂಮಲ್ಲಿ ಸ್ವಲ್ಪ ವಾಟರ್ ಕಂಟೆಂಟ್ ಇರುತ್ತೆ, ಅದು ಕಮ್ಮಿ ಆಗೋವರೆಗೂ ಈ ರೀತಿ ನೀರು ಚೆನ್ನಾಗಿ ಹಿಂಗೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕ್ಕೊಳ್ಬೋದು, ಇಲ್ಲ ಶುಂಠಿ ಅಥವಾ ಬೆಳ್ಳುಳ್ಳಿಯನ್ನು ಎರಡನ್ನು ಸೇರಿ ಈ ರೀತಿ ನಾನು ತುರಿದು ಎರಡನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಆದ್ರೂ ಹಾಕ್ಕೊಳ್ಬೋದು ಪೇಸ್ಟ್ ಇದ್ದರೆ. ಖಾರಕ್ಕೆ ಅಚ್ಚ ಖಾರದ ಪುಡಿ ಚಿಕ್ಕ ಟೀ ಸ್ಪೂನಲ್ಲಿ ಒಂದೂವರೆ ಟೀ ಸ್ಪೂನು, ಹಾಗೆಯೇ ಧನಿಯಾ ಪುಡಿ ಎರಡು ಟೀ ಸ್ಪೂನ್, ಚಿಕ್ಕ ಟೀ ಸ್ಪೂನು. ನೀವು ಟೇಬಲ್ ಸ್ಪೂನ್ ಲೆಕ್ಕದಲ್ಲಾದರೆ ಊಟ ಮಾಡೋ ಸ್ಪೂನು ಇರುತ್ತಲ್ವ, ಅದರಲ್ಲಿ ಒಂದೊಂದು ಟೀ ಸ್ಪೂನನ್ನು ಹಾಕ್ಕೊಳ್ಳಿ. ಈ ಮಸಾಲೆ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟರೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ಗೊಜ್ಜು ರೆಡಿಯಾಗುತ್ತೆ. ಹಾಗೆಯೇ ಅಕ್ಕಿ ರೊಟ್ಟಿಗೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಬಿಸಿ ಕಮ್ಮಿ ಆಗಿದೆ ಹಿಟ್ಟು. ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಇಷ್ಟೇ ಸಿಂಪಲ್ಲಾಗಿ ಬೆಳಗ್ಗೆ ಲಂಚ್ ಬಾಕ್ಸ್ಗಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬ್ರೇಕ್ಫಾಸ್ಟ್ಗಳು ಜಾಸ್ತಿ ಆಯಿಲ್ ಇಲ್ದಿರ ಇರೋಂತಹ ಬ್ರೇಕ್ಫಾಸ್ಟ್ಗಳು ಮಾಡೋದಂದರೆ ನಮ್ಮ ಮನೇಲಿ ತುಂಬ ಇಷ್ಟ, ತಿಂತಾರೆ. ಸೊ ಅದರಿಂದ ನಾನು ಈ ರೀತಿ ಮಾಡ್ಕೊಳ್ತೀನಿ. ಎನಿ ಟೈಮ್ ಯಾವಾಗಲೂ ಒಂದೇ ರೀತಿ ತಿಂಡಿ ತಿಂದು ಬೋರ್ ಆದಾಗ ಈ ರೀತಿ ಸಿಂಪಲಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ.
ಈ ರೀತಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರೀಲೇಬೇಡಿ, ಲೈಕ್ ಮಾಡ್ಕೊಳ್ಳಿ. ನೋಡಿ, ಒಂದು ಪೇಪರ್ ಮೇಲೆ ಈ ರೀತಿ ಉಂಡೆಯನ್ನಿಟ್ಕೊಂಡು ಈ ರೀತಿ ತೆಳ್ಳಗೆ ತಟ್ಕೊತಾ ಇದ್ದೀನಿ. ಕೆಲವರು ನಟಿಸ್ತಾರೆ ಚಪಾತಿ ಥರ, ಆ ರೀತಿಯೂ ಮಾಡ್ಬೋದು, ಇಲ್ಲ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿನೂ ಸಹ ಹಾಕ್ಕೊಳ್ಬೋದು. ಮೂರು ರೀತಿ ರೊಟ್ಟಿ ಮಾಡ್ಬೋದು, ನೀವು ಯಾವ ರೀತಿ ಆದರೂ. ನೋಡಿ, ಈ ರೀತಿ ತೆಳ್ಳಗೆ ತಟ್ಟಿ ಹಾಕ್ಕೊಳ್ಬೋದು. ಹೆಚ್ಚನ್ನು ಬಿಸಿಯನ್ನಿಟ್ಕೊಂಡು ಎಣ್ಣೆ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ರೊಟ್ಟಿಯನ್ನು ಎರಡು ಕಡೆ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರೋಂತಹ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಂದರೆ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಅಕ್ಕಿ ರೊಟ್ಟಿಗಳು. ಎರಡು ಕಡೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ, ಇಲ್ಲ ನಿಮಗೆ ತುಪ್ಪ ಬೇಕಂದ್ರೂ ಸಹ ಹಾಕ್ಕೊಳ್ಬೋದು. ಸೊ ಈಗ ಬಿಸಿ ಬಿಸಿಯಾಗಿರೋಂತಹ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಮಗಳಿಗೆ ತಿಂಡಿಗೆ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು ಹಾಕ್ಕೊಟ್ಟೆ. ಹಾಗೆ ಲಂಚ್ ಬಾಕ್ಸನ್ನು ಸಹ ಎಲ್ಲ ಕಟ್ಟಿ ರೆಡಿಯಾಗಿದೆ. ಇಷ್ಟೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೈಮು ಹತ್ತು ಗಂಟೆ ಆಯಿತು. ಇವತ್ತಿನ ವಿಡಿಯೋ ಈ ರೀತಿ ಇತ್ತು ಫ್ರೆಂಡ್ಸ್. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗ್ತೀನಿ. ಆದಷ್ಟು ಲೈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ನೋಡಿ, ಪಲ್ಯನೂ ರೆಡಿಯಾಗಿದೆ. ಸುಮ್ಮನೆ ಅಷ್ಟೇ ಆ ಉಗುರು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟಾಕಿ ಬೇಯಿಸಿ ರೆಡಿ ಮಾಡಿಕೊಂಡ್ರೆ ನನಗಂತೂ ಈ ರೀತಿ ತಿಂಡಿಗಳಂದರೆ ತುಂಬಾ ಇಷ್ಟ. ಮಗಳಿಗೆ ಸ್ವಲ್ಪ ಈಗ ಸಮ್ಮರ್ ಅಲ್ವಾ, ಡಿಹೈಡ್ರೇಷನ್ ಆಗುತ್ತೆ, ಸ್ವಲ್ಪ ಫ್ರೂಟ್ಸು ಮತ್ತು ಈ ರೀತಿ ಲಂಚ್ ಬಾಕ್ಸ್ ಮಾಡಿ ಕೊಟ್ಬಿಟ್ರೆ ಅವಳಿಗೆ ತುಂಬ ಇಷ್ಟ. ಬಟ್ಟು ಅವಳೆಲ್ಲೂ ಹೊರಗಡೆ ತಿನ್ನಲ್ಲ, ಬಟ್ ಆಫೀಸಲ್ಲೂ ಲಂಚ್ ಇದೆ, ಅವಳು ಮಾಡೋದಿಲ್ಲ, ಮನೆಯಲ್ಲೇ ಈ ರೀತಿ ಮಾಡಿಸ್ಕೊಂಡು ತಗೊಂಡು ಹೋಗ್ಬಿಡ್ತಾಳೆ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಇದೆ ಇವತ್ತಿನ ವಿಡಿಯೋ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಈಗ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಯಾವಾಗಲೇ ಹೇಳ್ದಂಗೆ ಹತ್ತು ಗಂಟೆ ಆಯಿತು. ಸ್ವಲ್ಪ ಇವತ್ತು ಹೊರಗಡೆ ಕೆಲಸಗಳಿದೆ, ಕೆಲಸಗಳನ್ನು ಮುಗಿಸ್ಬೇಕು. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ.